ಅವ್ರಿಗೆ ಶಿಕ್ಷೆ ಜೈಲಲ್ಲೆಲ್ಲ ಇರಬಾರ್ದು ಸರ್, ಜನರ ಕೈ ಕೊಡಿ ಅವ್ರನ್ನ, ನಾವು ನೋಡ್ಕೊತೀವಿ ಅವ್ರನ್ನ. ಅಂಥವ್ರನ್ನೆಲ್ಲ ಸುಮ್ಮನೆ ಹೆಂಗೆ ಸರ್ ಬಿಡ್ಬೇಕು ನಾವು? ಆ ಹುಡುಗಿ ಪಾಪ ಸರ್, ಆ ಹುಡುಗಿ ಏನು ಮಾಡಿದ್ಲು ಪಾಪ. ಅವ್ರ ತಂದೆ ತಾಯಿ ನೋವು, ಹೆಣ್ಮಕ್ಳಾಗಿ ನಾವು ಗೊತ್ತಿರಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೋಬೇಕು, ಎಷ್ಟು ಲಿಮಿಟ್ಸಲ್ಲಿ. ಇಂಥ ಇಷ್ಟೆಲ್ಲ ಆದಾಗ ಪೇರೆಂಟ್ಸ್ ಹತ್ರ ಫಸ್ಟ್ ಹೇಳಬೇಕು, ಇಲ್ಲಾಂದರೆ ಟೀಚರ್ಸ್ ಹತ್ರ ಹೇಳಬೇಕು, ಇಲ್ಲಾಂದರೆ ಫ್ರೆಂಡ್ಸ್ ಹತ್ರ ಹೇಳ್ಕೋಬೇಕು. ಹಿಂಗೆಲ್ಲ ನಡೀತಿದೆ ನಮಗೆ ಅಂತ ಹೇಳ್ಕೊಂಡು ಅದು ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಯಾರಿಗೂ ಹೇಳ್ದಿರಾ ನಮ್ಮೊಳಗಡೆನೇ ಇಟ್ಕೊಂಡಿದ್ರೆ ನಮಗೆ ಇವಾಗ ನೋಡಿ ಒಂದು ಲೈಫೇ ಹೋದಂಗೆ ಆಯ್ತಲ್ವಾ, ಎಷ್ಟು ಬೇಜಾರಾಗುತ್ತೆ ಇವೆಲ್ಲ ಅಂದ್ಕೊಂಡ್ರೆ. ಆ ಹುಡುಗಿ ಅಷ್ಟು ಚೆನ್ನಾಗಿ ಓದ್ಕೊಂಡು, ಅಷ್ಟು ಚೆನ್ನಾಗಿ ಕಾಲೇಜಲ್ಲಿ ಇದ್ಕೊಂಡು, ಗೊತ್ತಿರಬೇಕು ಸರ್ ನಮಗೂ ಹೆಂಗಿರಬೇಕು ಅಂತ. ಹೆಣ್ಮಕ್ಳಾಗಿ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ನೀವು ಯಾರ ಹತ್ರ ಆದರೂ ಮಾತಾಡಿ, ಯಾವ ಫ್ರೆಂಡ್ಸ್ ಹತ್ರ ಆದರೂ ಮಾತಾಡಿ, ನಿಮ್ಮ ಲಿಮಿಟ್ಸಲ್ಲಿ ನೀವು ಎಷ್ಟಿರಬೇಕೋ ಅಷ್ಟರಲ್ಲೇ ಇರಬೇಕು ಅಷ್ಟೇ.
ಮಕ್ಕಳು ನೀವು ತಂದೆ ತಾಯಿನ ಗೌರವಿಸ್ಬೇಕು. ನಿಮ್ಮ ಜಾಗ್ರತೆ ಹೇಗಿರಬೇಕು ಅಂದರೆ, ಕಾಲೇಜಿಗೆ ಬಂದಾಗ ನೀವಾಯಿತು, ನಿಮ್ಮ ಕೆಲಸ ಆಯಿತು, ಓದಾಯಿತು, ಅಷ್ಟಕ್ಕೆ ಇರಿ. ಹುಡುಗರ ಜೊತೆ ಮಾತಾಡೋದು ಮೊದಲೇ ತಪ್ಪು, ಮಾತಾಡೋಕ್ಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನಮಗೂ ಅವ್ರಿಗೂ ಏನಂತಕ್ಕೆ ಮಾತಾಡೋ ಅವಶ್ಯಕತೆ ಇರುತ್ತೆ? ಅವತ್ತು ಓದೋ ವಿಷಯದಲ್ಲಿ ಚೂರು ಹೆಲ್ಪ್ ಮಾಡ್ಬೇಕು, ಟೀಚರ್ಸ್ ಹೇಳಿದ್ರೆ ಮಾಡಬೇಕು, ಬಿಡಬೇಕು ಅಷ್ಟೇ. ಫಸ್ಟು ನೀವು ನಿಮ್ಮ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಸಾಕ್ತಾ ಇರ್ತಾರೆ, ಅವ್ರಿಗೋಸ್ಕರ ನಿಮ್ಮ ಜೀವನ ಮುಡುಪಾಗಿರ್ಬೇಕೇ ಹೊರತು ಸುಮ್ಮನೆ ಹುಚ್ಚಾಟ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಇದರಿಂದ ಇಂಥ ಅನಾಹುತಗಳಿಂದ ಎಷ್ಟು ಇದಾಗುತ್ತೆ ಅಂದರೆ, ಒಬ್ಬ ಹೆಣ್ಮಕ್ಳು ಮಾಡಿದ್ರೆ ಇನ್ನೆಲ್ಲ ತಂದೆ ತಾಯಿಯಂದ್ರು ಕೂಡ ಅವ್ರ ಮಕ್ಕಳನ್ನ ಆಚೆಗಡೆ ಕಳ್ಸೋದಕ್ಕೆ ಯೋಚನೆ ಮಾಡ್ತಾರೆ. ಈ ರೀತಿ ಆದಾಗ ಹೆಂಗಪ್ಪ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದು, ಹೇಗೆ ಓದಿಸೋದು ಅಂತ ಯೋಚನೆ ಮಾಡ್ತಾರೆ. ಎಷ್ಟೋ ಕಡೆ ಈ ರೀತಿ ಆಗೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಒಳ್ಳೆ ಪಾಠ ಆಗಿರುತ್ತೆ. ಅದರಿಂದ ಕಲಿಯೋದು ತುಂಬ ಇರುತ್ತೆ. ನೀವು ನಿಮ್ಮ ಜಾಗ್ರತೆಯಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು, ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವಿರಿ ಅಷ್ಟೇ ಸರ್.
ಆಮೇಲೆ ಈ ಪೇರೆಂಟ್ಸು ಮತ್ತು ಮಕ್ಕಳ ಮಧ್ಯೆ ಈ ಮೊಬೈಲ್ ಪಾಸ್ವರ್ಡು, ಈ ಸೇಫ್ಟಿ ಸೆಕ್ಯೂರಿಟಿ ಅದೆಲ್ಲ ಇರಬೇಕು ಅಂತ ಅನ್ಸುತ್ತಾ ನಿಮಗೆ?
ಅಂದರೆ ಈಗ ಮಕ್ಕಳು ಪಾಸ್ವರ್ಡ್ ಏನು ಇಟ್ಟರು ಕೂಡ ತಂದೆ ತಾಯಿಗೆ ಗೊತ್ತಿರಬೇಕು. ತಂದೆ ತಾಯಿ ಗೊತ್ತಿಲ್ದಿರ ಯಾವ ಕೆಲಸನೂ ಮಾಡೋಕೆ ಹೋಗ್ಬಾರ್ದು. ಈ ರೀತಿ ಫ್ರೆಂಡ್ಶಿಪ್ ಇದೆ, ಈ ರೀತಿ ಇದ್ದೀವಿ ಅಂದರೆ ತಂದೆ ತಾಯಿ ಮುಂದೆ ಯಾವುದೇ ಮುಚ್ಚುಮರೆಗಳನ್ನ ಇಡೋಕೆ ಹೋಗ್ಬಾರ್ದು ಸರ್.
ಸೊ ಸ್ವೀಟ್, ಚೆನ್ನಾಗಿದೆ, thank you.
ಅವ್ರನ್ನ ಜಸ್ಟ್ ಸಾಯಿಸ್ಬೇಕಷ್ಟೆ, ಇನ್ನೇನು ಇಲ್ಲ. ಎಷ್ಟು ಅಂತ ಅವರು ಹುಡುಗೀರು ಅಂತ ಎಷ್ಟು ಸೆಕ್ಯೂರಿಟಿ ಪಡ್ಕೊತಾರೆ ಹೇಳಿ ಅಲ್ವಾ? ಅವರು ಅಂದರೆ ಹೊರ್ಗಡೆಯಿಂದ ಬಾಯ್ಸನ್ನು ಸಪೋರ್ಟ್ ಮಾಡಿದ್ರೆ ಓಕೆ, ಬಟ್ ಹಿಂಗೆ ಕಿಲ್ ಮಾಡ್ಕೊಂಬಂದರೆ ಏನು ಪ್ರಯೋಜನ ಇರುತ್ತಲ್ವಾ ಸೊಸೈಟಿಗೆ?
ಹ್ಞೂ
ಸೊಸೈಟಿಗೆ ಏನಂತ ಯೂಸ್ ಆಗುತ್ತೆ?
ಹ್ಞೂ
It just ಅವನ್ನ ಜಸ್ಟ್ ಕಿಲ್ ಮಾಡಬೇಕಷ್ಟೆ, ಇನ್ನೇನು ಯೂಸ್ ಇಲ್ಲ.
ಎನ್ಕೌಂಟ್ರ್ ಮಾಡಬೇಕು ಅಂತ ಇದೇ ಪರಿಹಾರ ಅಂತ.
ಎಷ್ಟು that's all, ಅದೇ ಪರಿಹಾರ.
ಬಟ್ ಹುಡುಗಿರು ಎಷ್ಟು ಹುಷಾರಾಗಿರ್ಬೇಕು ಅನ್ಕೋತಾರ ಮೇಡಮ್ ಈ ಥರ ಹುಡುಗರಿಂದ?
ತುಂಬ ಹುಷಾರಾಗಿರಬೇಕು, ಯೋಚನೆ ಮಾಡಿ ಲವ್ ಮಾಡಬೇಕು.
ಹ್ಞೂ
ಲವ್ ಮಾಡೋದು ಮುಖ್ಯ ಅಲ್ಲ, ಯೋಚನೆ ಮಾಡಿ ಯಾರನ್ನ ಹೆಂಗೆ ಯಾವ ಥರ ಲವ್ ಮಾಡಬೇಕು ಅನ್ನೋದು ಮುಖ್ಯ.
ಹ್ಞೂ
ಎಸ್ ಜಸ್ಟ್ ಅವನ ಆ ನ್ಯೂಸ್ ಕೇಳಿದಾಗ ನಂಗೆ ಸ್ಟಾರ್ಟಿಂಗ್ ಥಿಂಗ್ ಬಂದಿದ್ದೆ ಅವನ್ನ ಕಿಲ್ ಮಾಡಬೇಕು ಅನ್ನೋದು.
Thank you.
It's just ಹಂಗೆಲ್ಲ ಹಿಂಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹುಡುಗಿರಿಗೆ ಎಲ್ಲಿಂದ ಸೆಕ್ಯೂರಿಟಿ ಸಿಗುತ್ತೆ? ಈಗ ಹೊರ್ಗಡೆ ಬರೋಕ್ಕೂ ಯೋಚನೆ ಮಾಡ್ತಿರ್ತಾರೆ ಹುಡುಗಿರು. So it's just killing, that's all.
ಹುಡುಗರ್ನ ನಂಬಾರ್ದು ಅಂತ ಏನಿಲ್ಲ, ನಂಬಬೇಕು. ಎಷ್ಟರಲ್ಲಿರಬೇಕು ಅಷ್ಟರಲ್ಲಿರಬೇಕು. ಒಬ್ರು ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ನಾವು ನಂಬ್ಕೊಂಡು ನಮ್ಮ ಹಿಡ್ತನ ನಾವು ಇಟ್ಕೊಂಡು ನಾವು ಅವ್ರನ್ನ ಬ್ಲೇಮ್, ಇವಾಗ ಅವಳು ತಪ್ಪು ಇವರು ತಪ್ಪು ಅಂತ ಯಾವತ್ತೂ ಹೇಳಕ್ಕೆ ಹೋಗ್ಬಾರ್ದು. ನಾವು ಫಸ್ಟ್ ನಾವು ಕರೆಕ್ಟಾಗಿದ್ದೀವ, ಫಸ್ಟ್ ನಮ್ಮನ್ನು ನೋಡ್ಕೊಂಡು ಆಮೇಲಿಂದಕ್ಕೆ ಬೇರೆಯವ್ರಿಗೆ ಹೇಳ್ಬೇಕು. ಇವಾಗ ನಮ್ಗೆ ನೀಟಾಗಿ ಗೊತ್ತಿರಲ್ಲ, ಇವಾಗ ಆ ಹುಡ್ಗನೂ ತಪ್ಪು ಮಾಡಿರ್ಬೋದು, ಹುಡ್ಗಿನೂ ತಪ್ಪು ಮಾಡಿರ್ಬೋದು. ಹಂಗಂತ ಅಂದ್ಬಿಟ್ಟು ಯಾವಾಗಲೂ ಆ ಹುಡ್ಗನೇ ತಪ್ಪು, ಆ ಹುಡ್ಗನೇ ಹಿಂಗೆ ಮಾಡಿರೋ ತಪ್ಪು ಕೊಲೆ ಮಾಡಿರೋ ತಪ್ಪು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಯಾವಾಗ್ಲೂ ಒಂದೇ ಕಡೆ ನೋಡಿ ಡಿಸೈಡ್ ಮಾಡಬಾರ್ದು. ಪೇರೆಂಟ್ಸ್ಗೂ ಅಷ್ಟೇ, ಯಾವತ್ತೂ ಸತ್ಯನೆಲ್ಲ ಮುಚ್ಚಿಕ್ಬಾರ್ದು. ಹಿಂಗೆ ಹಿಂಗಿದೆ, ಹಿಂಗೆ ಆಗತ್ತೆ, ನಮ್ಮ ಕ್ಲಾಸಲ್ಲಿ ಯಾರೇ ಒಬ್ಬರು ಏನು ಬ್ಲೇಮ್ ಮಾಡ್ತಾಯಿದ್ರು, ಇಲ್ಲ ನಮ್ಮ ಟಾರ್ಗೆಟ್ ಮಾಡ್ತಾಯಿದ್ರು, ಹಿಂಗೆ ಮಾಡ್ತಿದ್ದೆ, ನಾವು ಪೇರೆಂಟ್ಸ್ಗೆ ಇನ್ಫಾರ್ಮ್ ಮಾಡ್ಬೇಕು ಫಸ್ಟು. ಆಮೇಲೆ ಹಿಂದಕ್ಕೆ ನಾವು ಡಿಸೈಡ್ ಮಾಡಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಆದ್ರೂ ಇವ್ರು ಸರಿ ಇದ್ದಾರೆ ಅವ್ರು ಸರಿ ಇದ್ದಾರೆ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ಆ್ಯಕ್ಷನ್ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅದು ಫಸ್ಟ್ ಮಿಸ್ಟೇಕ್ ಅಂತ ಹೇಳ್ತೀನಿ. ನೆಕ್ಸ್ಟು ನಾವು ಅವು ಯಾಕೆ ಅಟ್ಯಾಕ್ ಮಾಡಿದ್ರು ಅನ್ನೋದಕ್ಕಿಂತ ಹುಡುಗ ಆ ಹುಡುಗಿನ ಫಸ್ಟು ಅರ್ಥ ಮಾಡ್ಕೊಬೇಕು. ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಂತ ಹೇಳಿರ್ತಾಳೆ. ಅದು ಬಿಟ್ಬಿಟ್ಟು ಅವಳ ಡಿಸಿಷನ್ಗೂ ಗೌರವ ಕೊಡಬೇಕಾಗಿತ್ತು. ಅವನು ಅದನ್ನು ತಗೊಂಡಲ್ಲೇ ಇದು ಮಾಡ್ದಲ್ಲೇ ಅವನು ಇದನ್ನು ತುಂಬ ಆತ್ರ ಪಟ್ಬಿಟ್ಟು ಆ ಥರ ಮಾಡಿದ್ದಾನೆ ಅಂತೀನಿ ಅಷ್ಟೆ.
ಬಟ್ ಈಗ ಶಿಕ್ಷೆ ಏನ್ ಕೊಡ್ಬೇಕು ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿ?
ಶಿಕ್ಷೆ ಅಂತ ಅಂದರೆ ಅವ್ನ ತಪ್ಪು ಅವ್ನಿಗೆ ಅರಿವಾಗಬೇಕು. ಇನ್ನೊಂದು ಸತಿ ಆ ಥರ ಯಾರದೇ ಹುಡುಗರೇ ಮಾಡೋದಾಗ್ಲಿ ಹುಡುಗಿರೇ ಹಂಗೆ ಮಾಡೋಕ್ಕಿಂತ ಮುಂಚೆ 100 ಸತಿ ಯೋಚನೆ ಮಾಡಬೇಕು. ಅದು ಬಿಟ್ಬಿಟ್ಟು ಒಬ್ಬರು ನಾವು ಹಿಂಗೆ ಡೈರೆಕ್ಟಾಗಿ ಮಾಡಿದ್ರೆ ಅವ್ಳು ಇವಾಗ ಅವ್ರ ಹುಡುಗಿ ಸತ್ತೋಗಿರೋದಕ್ಕೆ ಅವ್ರ ಮನೇಲಿ ತುಂಬ ಕಷ್ಟಪಡ್ತಿರ್ತಾರೆ. ಅವ್ರ ಮಗಳನ್ನ ಸಾಕೋಕೆ ಎಷ್ಟು ಕಷ್ಟಪಟ್ಟಿರ್ತಾರೆ, ಎಷ್ಟೆಲ್ಲ ಮಾಡಿರ್ತಾರೆ. ಅದನ್ನ ಯೋಚನೆ ಮಾಡ್ದಂಗೆ ಇದೆಲ್ಲ ಹಿಂಗೆ ಮಾಡಿದಾಗ ಅವ್ರ ಫ್ಯಾಮಿಲಿ ತುಂಬ ನೋವು ಪಡುತ್ತೆ. ಆ ಹುಡ್ಗ ಒಂದು ಆ್ಯಕ್ಷನ್ ಹಿಂಗೆ ಮಾಡ್ಕೊಬೋದು, ಆದರೆ ಆ ಫ್ಯಾಮಿಲಿಗೆ ಎಷ್ಟು ನೋವು ಆಗ್ತಿರುತ್ತೆ. ನಮ್ಮ ಬೆಳೆದಿರೋ ಮಗಳು ನಾವು ಇಷ್ಟೊಂದೆಲ್ಲ ಮಾಡಿ ಅವಳ ಮೇಲೆ ಎಷ್ಟೊಂದು ಕನ್ಸುಗಳು ಕಟ್ಕೊಂಡಿರ್ತಾರೆ. ಅದಕ್ಕೆ ಏನು ಆ ಹುಡ್ಗಂಗೆ ಅವ್ನ ತಪ್ಪು ಶಿಕ್ಷೆ ಕೊಡಬೇಕು. ಅವನು ಸತ್ತರೆ ಅವನಿಗೆ ಸತ್ತೇ ಒಂದೇ ಸತಿ ಸಾಯ್ತಾನೆ, ಅವ್ನ ತಪ್ಪಿನ ಅರಿವಾಗೋದಿಲ್ಲ. ಅದಕ್ಕೆ ಅವ್ನ ತಪ್ಪು ಅರಿವಾಗಬೇಕು. ಆಮೇಲೆ ಅವನು ನೆಕ್ಸ್ಟು ಜೀವನದಲ್ಲಿ ಅವ್ನು ಒಳ್ಳೆ ಮಾಡಬೇಕು ಕೆಲಸ ಏನಾದರೂ.
ಯಾವಾಗಲೂ ಇಂಥ ಕೆಟ್ಟದ ಕೆಲಸ ಎಲ್ಲ ಮಾಡಲೇಬಾರ್ದು.
ಹ್ಮ್ ಹ್ಮ್
ನಮಗೆ ಪ್ರಾಬ್ಲಮ್ ಆಗುತ್ತೆ. ಯಾರನ್ನೂ ಈಸಿಯಾಗಿ ನಂಬಾರ್ದು. ಫಸ್ಟ್ ಆಫ್ ಆಲ್ ನಮ್ಮ ಲಿಮಿಟ್ಸ್ ನಮಗೆ ಗೊತ್ತಿರಬೇಕು, ಅದರಲ್ಲೇ ಇರಬೇಕು.
ಹ್ಮ್ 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 ಕೆಲವೊಬ್ರು ನಂಬಿಸ್ತಾರೆ ತುಂಬಾ ರೋಡ್ ರೋಮಿಯೋ ತರ, ನಿಮ್ಮನ್ನೇ ಫಾಲೋ ಅಪ್ ಮಾಡಿ ಒಂದ್ ತಿಂಗಳಿಂದ ಫಾಲೋ ಅಪ್ ಮಾಡಿ ಇಷ್ಟಕ್ಕೆ ಬಿದ್ದು ಹೋಗ್ಬಿಡ್ತಾರೆ ಹುಡುಗಿರು ಅನ್ಸ್ಬಿಡುತ್ತೆ ಕೆಲವೊಂದ್ಸಲ. ಏನ್ ಅನ್ಸುತ್ತೆ ನಿಮ್ಗೆ ಆ ಥರದ ಹುಡುಗರು ನೋಡಿದಾಗಲ್ಲ?
ಮಾತಾಡಿಸ್ಬಾರ್ದು ಸರ್, ಅಷ್ಟೇ.
ಹ್ಮ್ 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 ತುಂಬಾ ಎಚ್ಚರಿಕೆ.
ಅವಾಯ್ಡ್ ಮಾಡಬೇಕು.
ಹ್ಮ್ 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 ಬಟ್ ಇದಕ್ಕೇನ್ ಶಿಕ್ಷೆ, ಈಗ ಫಯಾಜ್ಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
Life long jail.
ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ಏನ್ ಶಿಕ್ಷೆ ಕೊಡ್ಬೇಕು?
ಅವ್ರಿಗೆ ಶಿಕ್ಷೆ ಜೈಲಲ್ಲೆಲ್ಲ ಇರಬಾರ್ದು ಸರ್. ಜನರ ಕೈ ಕೊಡಿ ಅವ್ರನ್ನ, ನಾವು ನೋಡ್ಕೊತೀವಿ ಅವ್ರನ್ನ. ಅಂಥವ್ರನ್ನೆಲ್ಲ ಸುಮ್ಮನೆ ಹೆಂಗೆ ಸರ್ ಬಿಡ್ಬೇಕು ನಾವು? ಆ ಹುಡುಗಿ ಪಾಪ ಸರ್, ಆ ಹುಡುಗಿ ಏನು ಮಾಡಿದ್ಲು ಪಾಪ. ಅವ್ರ ತಂದೆ ತಾಯಿ ನೋವು, ಹೆಣ್ಮಕ್ಳಾಗಿ ನಾವು ಗೊತ್ತಿರಬೇಕು ಯಾರ ಜೊತೆ ಹೆಂಗೆ ಮಾತಾಡಬೇಕು, ಹೆಂಗೆ ನಡ್ಕೋಬೇಕು.
ಎಷ್ಟು ಲಿಮಿಟ್ಸಲ್ಲಿ ಇಂಥ ಇಷ್ಟೆಲ್ಲ ಆದಾಗ ಪೇರೆಂಟ್ಸ್ ಹತ್ರ ಫಸ್ಟ್ ಹೇಳಬೇಕು, ಇಲ್ಲಾಂದರೆ ಟೀಚರ್ಸ್ ಹತ್ರ ಹೇಳಬೇಕು, ಇಲ್ಲಾಂದರೆ ಫ್ರೆಂಡ್ಸ್ ಹತ್ರ ಹೇಳ್ಕೋಬೇಕು. ಹಿಂಗೆಲ್ಲ ನಡೀತಿದೆ ನಮಗೆ ಅಂತ ಹೇಳ್ಕೊಂಡು ಅದು ಯಾರಾದರೂ ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಯಾರಿಗೂ ಹೇಳ್ದಿರಾ ನಮ್ಮೊಳಗಡೆನೇ ಇಟ್ಕೊಂಡಿದ್ರೆ ನಮಗೆ ಇವಾಗ ನೋಡಿ ಒಂದು ಲೈಫೇ ಹೋದಂಗೆ ಆಯ್ತಲ್ವಾ, ಎಷ್ಟು ಬೇಜಾರಾಗುತ್ತೆ ಇವೆಲ್ಲ ಅಂದ್ಕೊಂಡ್ರೆ. ಆ ಹುಡುಗಿ ಅಷ್ಟು ಚೆನ್ನಾಗಿ ಓದ್ಕೊಂಡು ಅಷ್ಟು ಚೆನ್ನಾಗಿ ಕಾಲೇಜಲ್ಲಿ ಇದ್ಕೊಂಡು ಗೊತ್ತಿರಬೇಕು ಸರ್ ನಮಗೂ ಹೆಂಗಿರಬೇಕು ಅಂತ. ಹೆಣ್ಮಕ್ಳಾಗಿ ಎಲ್ಲ ಹೆಣ್ಮಕ್ಳಿಗೂ ಹೇಳೋದಿಷ್ಟೇ, ನೀವು ಯಾರ ಹತ್ರ ಆದರೂ ಮಾತಾಡಿ, ಯಾವ ಫ್ರೆಂಡ್ಸ್ ಹತ್ರ ಆದರೂ ಮಾತಾಡಿ, ನಿಮ್ಮ ಲಿಮಿಟ್ಸಲ್ಲಿ ನೀವು ಎಷ್ಟಿರಬೇಕೋ ಅಷ್ಟರಲ್ಲೇ ಇರಬೇಕು ಅಷ್ಟೇ.
ತಂದೆ ತಾಯಿನ ಗೌರವಿಸ್ಬೇಕು. ನಿಮ್ಮ ಜಾಗ್ರತೆ ಹೇಗಿರಬೇಕು ಅಂದರೆ, ಕಾಲೇಜಿಗೆ ಬಂದಾಗ ನೀವಾಯಿತು, ನಿಮ್ಮ ಕೆಲಸ ಆಯಿತು, ಓದಾಯಿತು, ಅಷ್ಟಕ್ಕೆ ಇರಿ. ಹುಡುಗರ ಜೊತೆ ಮಾತಾಡೋದು ಮೊದಲೇ ತಪ್ಪು, ಮಾತಾಡೋಕ್ಕೆ ಹೋಗ್ಬಾರ್ದು. ಆ್ಯಕ್ಚುಲಿ ನಮಗೂ ಅವ್ರಿಗೂ ಏನಂತಕ್ಕೆ ಮಾತಾಡೋ ಅವಶ್ಯಕತೆ ಇರುತ್ತೆ? ಅವತ್ತು ಓದೋ ವಿಷಯದಲ್ಲಿ ಚೂರು ಹೆಲ್ಪ್ ಮಾಡ್ಬೇಕು, ಟೀಚರ್ಸ್ ಹೇಳಿದ್ರೆ ಮಾಡಬೇಕು, ಬಿಡಬೇಕು ಅಷ್ಟೇ. ಫಸ್ಟು ನೀವು ನಿಮ್ಮ ತಂದೆ ತಾಯಿ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ಜೀವನದ ಬಗ್ಗೆ ಯೋಚನೆ ಮಾಡಿ. ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಸಾಕ್ತಾ ಇರ್ತಾರೆ, ಅವ್ರಿಗೋಸ್ಕರ ನಿಮ್ಮ ಜೀವನ ಮುಡುಪಾಗಿರ್ಬೇಕೇ ಹೊರತು ಸುಮ್ಮನೆ ಹುಚ್ಚಾಟ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋ ಕೆಲಸ ಮಾಡೋಕ್ಕೆ ಹೋಗ್ಬಾರ್ದು. ಇದರಿಂದ ಇಂಥ ಅನಾಹುತಗಳಿಂದ ಎಷ್ಟು ಇದಾಗುತ್ತೆ ಅಂದರೆ, ಒಬ್ಬ ಹೆಣ್ಮಕ್ಳು ಮಾಡಿದ್ರೆ ಇನ್ನೆಲ್ಲ ತಂದೆ ತಾಯಿಯಂದ್ರು ಕೂಡ ಅವ್ರ ಮಕ್ಕಳನ್ನ ಆಚೆಗಡೆ ಕಳ್ಸೋದಕ್ಕೆ ಯೋಚನೆ ಮಾಡ್ತಾರೆ. ಈ ರೀತಿ ಆದಾಗ ಹೆಂಗಪ್ಪ ಹೆಣ್ಮಕ್ಳನ್ನ ಹೊರಗಡೆ ಕಳ್ಸೋದು, ಹೇಗೆ ಓದಿಸೋದು ಅಂತ ಯೋಚನೆ ಮಾಡ್ತಾರೆ. ಎಷ್ಟೋ ಕಡೆ ಈ ರೀತಿ ಆಗೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ಒಳ್ಳೆ ಪಾಠ ಆಗಿರುತ್ತೆ. ಅದರಿಂದ ಕಲಿಯೋದು ತುಂಬ ಇರುತ್ತೆ. ನೀವು ನಿಮ್ಮ ಜಾಗ್ರತೆಯಲ್ಲಿ ಎಷ್ಟಿರಬೇಕು ಅಷ್ಟಿರಬೇಕು, ಜಾಸ್ತಿ ಯಾರನ್ನೂ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಪಾಡಿಗೆ ನೀವಿರಿ ಅಷ್ಟೇ ಸರ್.
ಆಮೇಲೆ ಈ ಪೇರೆಂಟ್ಸು ಮತ್ತು ಮಕ್ಕಳ ಮಧ್ಯೆ ಈ ಮೊಬೈಲ್ ಪಾಸ್ವರ್ಡು, ಈ ಸೇಫ್ಟಿ ಸೆಕ್ಯೂರಿಟಿ ಅದೆಲ್ಲ ಇರಬೇಕು ಅಂತ ಅನ್ಸುತ್ತಾ ನಿಮಗೆ?
ಅಂದರೆ ಈಗ ಮಕ್ಕಳು ಪಾಸ್ವರ್ಡ್ ಏನು ಇಟ್ಟರು ಕೂಡ ತಂದೆ ತಾಯಿ ಗೊತ್ತಿರಬೇಕು. ತಂದೆ ತಾಯಿ ಗೊತ್ತಿಲ್ದಿರ ಯಾವ ಕೆಲಸನೂ ಮಾಡೋಕ್ಕೆ ಹೋಗ್ಬಾರ್ದು. ಈ ರೀತಿ ಫ್ರೆಂಡ್ಶಿಪ್ ಇದೆ, ಈ ರೀತಿ ಇದ್ದೀವಿ ಅಂದರೆ ತಂದೆ ತಾಯಿ ಮುಂದೆ ಯಾವುದೇ ಮುಚ್ಚುಮರೆಗಳನ್ನ ಇಡೋಕ್ಕೆ ಹೋಗ್ಬಾರ್ದು ಸರ್.
ಸೊ ಚೆನ್ನಾಗಿ, thank you.